ಹದಿನೇಳನೇ ಸೀಸನ್ ಐಪಿಎಲ್ ಆರಂಭಕ್ಕೆ ದಿನಗಣನೆ ಆರಂಭವಾಗಿದೆ. ಇದೇ ಮಾರ್ಚ್ ಇಪ್ಪತ್ತೆರಡರಿಂದ ಕಲರ್ಫುಲ್ ಟೂರ್ನಿ ಕಿಕ್ ಆಫ್ ಆಗಲಿದೆ. ಚೆನ್ನೈನಲ್ಲಿ ಹಾಲಿ ಚಾಂಪಿಯನ್ ಸಿಎಸ್ಕೆ ಮತ್ತು ಆರ್ಸಿಬಿ ತಂಡಗಳು ಮೊದಲ ಪಂದ್ಯದಲ್ಲಿ ಮುಖಾಮುಖಿಯಾಗಲಿವೆ. ಹದಿನಾರು ಆವೃತ್ತಿಗಳನ್ನ ಕಂಡಿರುವ ಐಪಿಎಲ್ ಹಲವು ಸ್ಮರಣೀಯ ಕ್ಷಣಗಳನ್ನ ತನ್ನ ಒಡಲಿನಲ್ಲಿ ಹೊಂದಿದೆ. ಈ ಶ್ರೀಮಂತ ಕ್ರಿಕೆಟ್ ಲೀಗ್ ಆರಂಭವಾದಾಗ ಬಹಳಷ್ಟು ನಿರೀಕ್ಷೆಗಳು ಇರಲಿಲ್ಲ. ಆದರೆ ದಿನ ಕಳೆದಂತೆ ಐಪಿಎಲ್ ಅಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನ ಪಡೆದಿದೆ. ಅಲ್ಲದೆ ಟೂರ್ನಿ ಆರಂಭವಾದಾಗ ಸ್ಥಳೀಯ ಆಟಗಾರರನ್ನ ಬೆಳೆಸುವ ಉದ್ದೇಶ ಕಂಡಿದ್ದ ಫ್ರಾಂಚೈಸಿಗಳ ಕನಸಿಗೆ ಈಗ ಫಲ ಸಿಕ್ಕಂತೆ ಆಗಿದೆ. ಐಪಿಎಲ್ನಲ್ಲಿ ಅದೆಷ್ಟೋ ಸ್ಟಾರ್ ಆಟಗಾರರು ಆಡಿ ಮರೆಯಾಗಿದ್ದಾರೆ. ವಿಶ್ವ ಕಂಡ ಸ್ಟಾರ್ ಪ್ಲೇಯರ್ಗಳು ಈ ಲೀಗ್ನಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆ ಮಾಡಿದ್ದಾರೆ. ಸತತ ಹದಿನಾರು ವರ್ಷ ಐಪಿಎಲ್ ಆಡಿ ರಿಟೈರ್ಡ್ ಆದವರೂ ಇದ್ದಾರೆ. ಈಗ ಸತತ ಹದಿನೇಳನೇ ವರ್ಷ ಐಪಿಎಲ್ ಆಡಲು ಕೆಲವೇ ಕೆಲ ಆಟಗಾರರು ಸಜ್ಜಾಗಿದ್ದಾರೆ. ಅವರ ಬಗ್ಗೆ ಈಗ ತೋರಿಸ್ತೀವಿ ನೋಡಿ. ಐಪಿಎಲ್ನ ಅತ್ಯಂತ ಯಶಸ್ವಿ ನಾಯಕರಲ್ಲಿ ಒಬ್ಬರಾದ ಎಂಎಸ್ ಧೋನಿಗೆ ನಲವತ್ತೆರಡು ವರ್ಷ ತುಂಬಿದೆ. ಆದರೂ ಅವರು ಐಪಿಎಲ್ನಲ್ಲಿ ಆಡ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲಿ ಸಿಎಸ್ಕೆ ತಂಡ ಕಳೆದ ಋತುವಿನಲ್ಲಿ ಚಾಂಪಿಯನ್ ಆಗಿತ್ತು. ಸಿಎಸ್ಕೆ ಮೇಲಿನ ನಿಷೇಧದಿಂದಾಗಿ ಧೋನಿ ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳರ ಋತುಗಳಲ್ಲಿ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ತಂಡದ ಪರ ಆಡಿದ್ರು, ಅಲ್ಲೂ ನಾಯಕರಾಗಿದ್ರು. ಮಹಿ ಕ್ಯಾಪ್ಟನ್ಸಿಯಲ್ಲಿ ಸಿಎಸ್ಕೆ ಐದು ಬಾರಿ ಚಾಂಪಿಯನ್ ಆಗಿದೆ. ಸತತ ಹದಿನೇಳನೇ ವರ್ಷವೂ ನಾಯಕರಾಗಿರೋದು ದಾಖಲೆಯೇ ಸರಿ. ಇನ್ನು ಎರಡು ಸಾವಿರದ ಎಂಟರಲ್ಲಿ ಡ್ರಾಫ್ಟ್ ಮೂಲಕ ಆರ್ಸಿಬಿ ತಂಡ ಸೇರಿಕೊಂಡ ವಿರಾಟ್ ಕೊಹ್ಲಿ ಐಪಿಎಲ್ ಆರಂಭವಾದಾಗಿನಿಂದ ಇಲ್ಲಿವರೆಗೂ ಒಂದೇ ತಂಡದ ಪರ ಆಡಿದ ಏಕೈಕ ಆಟಗಾರ ಎನಿಸಿಕೊಂಡಿದ್ದಾರೆ. ಆರ್ಸಿಬಿ ತಂಡ ಐಪಿಎಲ್ ಟ್ರೋಫಿ ಗೆಲ್ಲದಿರಬಹುದು, ಆದರೆ ಕೊಹ್ಲಿ ನಾಯಕರಾಗಿ ಆಟಗಾರನಾಗಿ ಯಶಸ್ಸು ಕಂಡಿದ್ದಾರೆ. ಐಪಿಎಲ್ನಲ್ಲಿ ಏಳು ಸಾವಿರ ರನ್ ಹೊಡೆದ ಏಕೈಕ ಆಟಗಾರ ಕೊಹ್ಲಿ ಈ ಸಲ ಐಪಿಎಲ್ ಆಡುವ ಮೂಲಕ ಸತತ ಹದಿನೇಳನೇ ವರ್ಷವೂ ಆರ್ಸಿಬಿ ಪರ ಕಣಕ್ಕಿಳಿಯಲು ಸಜ್ಜಾಗಿದ್ದಾರೆ. ಕೊಹ್ಲಿ ಜೊತೆ ಎರಡು ಸಾವಿರದ ಎಂಟರ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದಿದ್ದ ಕನ್ನಡಿಗ ಮನೀಶ್ ಪಾಂಡೆ ಈ ಸಲ ಕೆಕೆಆರ್ ಪರ ಆಡಲಿದ್ದಾರೆ. ಪಾಂಡೆ ಎರಡು ಸಾವಿರದ ಎಂಟರಲ್ಲಿ ಮುಂಬೈ ಇಂಡಿಯನ್ಸ್ ಮೂಲಕ ಐಪಿಎಲ್ಗೆ ಪದಾರ್ಪಣೆ ಮಾಡಿದ್ರು. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ಆರ್ಸಿಬಿ ಸೇರಿಕೊಂಡ ಪಾಂಡೆ ಐಪಿಎಲ್ನಲ್ಲಿ ಶತಕ ಸಿಡಿಸಿದ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಎನಿಸಿಕೊಂಡಿದ್ದಾರೆ. ಬಹುತೇಕ ಪಾಂಡೆಗೆ ಇದು ಕೊನೆಯ ಐಪಿಎಲ್. ರೋಹಿತ್ ಶರ್ಮಾ ತಮ್ಮ ಐಪಿಎಲ್ ವೃತ್ತಿ ಜೀವನವನ್ನ ಎರಡು ಸಾವಿರದ ಎಂಟರಲ್ಲಿ ಡೆಕ್ಕನ್ ಚಾರ್ಜರ್ಸ್ನೊಂದಿಗೆ ಆರಂಭಿಸಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಅವರು ಉದಯೋನ್ಮುಖ ಆಟಗಾರ ಪ್ರಶಸ್ತಿಯನ್ನ ಕೂಡ ಪಡೆದುಕೊಳ್ತಾರೆ. ಡೆಕ್ಕನ್ ಚಾಂಪಿಯನ್ ಸಹ ಆಗಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಮುಂಬೈ ಇಂಡಿಯನ್ಸ್ಗೆ ಸೇರ್ಪಡೆಗೊಂಡ ರೋಹಿತ್ ಬಳಿಕ ನಾಯಕರಾಗಿ ಐದು ಪ್ರಶಸ್ತಿಗಳನ್ನ ಗೆದ್ದಿದ್ದಾರೆ. ಆದರೆ ಈ ಸಲ ಮಾತ್ರ ಆಟಗಾರನಾಗಿ ಕಣಕ್ಕಿಳಿಯುತ್ತಿದ್ದಾರೆ. ಅವರಿಗೂ ಕೂಡ ಇದು ಹದಿನೇಳನೇ ಐಪಿಎಲ್. ಪಂಜಾಬ್ ಕಿಂಗ್ಸ್ ತಂಡದ ನಾಯಕ ಶಿಖರ್ ಧವನ್ ಐಪಿಎಲ್ ಅನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಮೂಲಕ ಆರಂಭಿಸಿದ್ರು. Mumbai Indians, Deccan Chargers, Sunrisers Hyderabad ಪರ ಇವರು ಆಡಿದ್ದಾರೆ. ಲೀಗ್ನ ಅತ್ಯಂತ ಯಶಸ್ವಿ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾದ ಧವನ್ ತಮ್ಮ ಹೆಸರಿನಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಐಪಿಎಲ್ ರನ್ಗಳನ್ನು ಹೊಂದಿದ್ದಾರೆ. ಸದ್ಯ ಪಂಜಾಬ್ ಕಿಂಗ್ಸ್ ತಂಡದಲ್ಲಿದ್ದಾರೆ. ಇನ್ನು ದಿನೇಶ್ ಕಾರ್ತಿಕ್ ಐಪಿಎಲ್ನಲ್ಲಿ ಆರು ತಂಡಗಳ ಪರ ಆಡಿದ್ದಾರೆ. ದೆಹಲಿ ಪರ ಪದಾರ್ಪಣೆ ಮಾಡಿದ ನಂತರ ಅವರು Mumbai Indians, Punjab Kings, K K R, Gujarat Lions, ಈಗ ಆರ್ಸಿಬಿ ಪರ ಆಡ್ತಿದ್ದಾರೆ. ಈ ಸಲ ವಿಕೆಟ್ ಕೀಪರ್ ಡಿ ಕೆ ಪಾಲಿಗೆ ಕೊನೆಯ ಐಪಿಎಲ್. ಇನ್ನು wicket keeper batsman Wriddhiman Saha ಸಹ ಸತತ ಹದಿನೇಳನೇ ಐಪಿಎಲ್ ಆಡಲು ಸಿದ್ಧತೆ ನಡೆಸ್ತಾ ಇದ್ದಾರೆ. ಅವರಿಗೂ ಕೂಡ ಇದು ಕೊನೆಯ ಐಪಿಎಲ್. ಇನ್ನು ಮುಂದೆ ಈ ಆಟಗಾರರಲ್ಲಿ ಕೆಲವೊಂದು ಆಟಗಾರರನ್ನ ಖಂಡಿತವಾಗಿಯೂ ಅಭಿಮಾನಿಗಳು ಮಿಸ್ ಮಾಡಿಕೊಳ್ಳಲಿದ್ದಾರೆ. ನೀವು ಯಾರನ್ನ ಮಿಸ್ ಮಾಡಿಕೊಳ್ತೀರಾ? ಕಾಮೆಂಟ್ ಮಾಡಿ.